ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕನ್ನಡಿಗ ಕೆ ಎಲ್ ರಾಹುಲ್, ರವೀಂದ್ರ ಜಡೇಜಾ ಮತ್ತು ಧ್ರುವ್ ಜುರೆಲ್ ಆಟಕ್ಕೆ ಕಂಗಾಲಾದ ವೆಸ್ಟ್ ಇಂಡೀಸ್ನ ಬೌಲರ್ಸ್ಗಳು. ಇನ್ನು ನಮ್ಮ ಆಟಗಾರರ ಪ್ರದರ್ಶನ ಯಾವ ಥರ ಇತ್ತು ಮತ್ತು ವೆಸ್ಟ್ ಇಂಡೀಸ್ನ ಬೌಲರ್ಗಳ ಗತಿ ಏನಾಗಿದೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಎಲ್ಲರೂ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇನ್ನು ಈ ಮ್ಯಾಚ್ ಕಡೆಗೆ ಬರೋದಾಯಿತು ಅಂತಂದರೆ ನಿಮಗೆಲ್ಲ ಗೊತ್ತಾಗಿದೆ, ನಿನ್ನೆ ಬಂದ್ಬಿಟ್ಟು ನಮ್ಮ ಭಾರತ ತಂಡ ವೆಸ್ಟ್ ಇಂಡೀಸ್ನ ವಿರುದ್ಧ ಮೊದಲನೇ ಟೆಸ್ಟ್ ಪಂದ್ಯ ಆಡುತ್ತಿದೆ. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದಂಥ ವೆಸ್ಟ್ ಇಂಡೀಸ್ ತಂಡ ನೂರ ಅರವತ್ತೆರಡಕ್ಕೆ ಆಲ್ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆನಂತರ ನಮ್ಮ ಭಾರತ ತಂಡ ಕೂಡ ಬ್ಯಾಟಿಂಗ್ ಆದರೆ ಆಡ್ತಾರೆ. ಇನ್ನು ಭಾರತದ ಪರ ಓಪನರ್ಸ್ ಆಗಿರುವಂಥ ಜೈಸ್ವಾಲ್ ಮತ್ತು ಸಾಯಿ ಸುದರ್ಶನ್ ಅಂತ ಹೇಳ್ಕೊಳ್ಳುವಂಥ ಪರ್ಫಾರ್ಮ್ ಏನು ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಜೈಸ್ವಾಲ್ ಮೂವತ್ತಾರು ರನ್ ಹೊಡೆದ್ರೆ ಸಾಯಿ ಸುದರ್ಶನ್ ಅವರು ಏಳು ರನ್ ಹೊಡೆದು ಔಟ್ ಆಗ್ತಾರೆ. ಇನ್ನು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಅದ್ಭುತ ಪ್ರದರ್ಶನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನೂರು ರನ್ ಹೊಡೆದು ಐಕಾನಿಕ್ ಸೆಲೆಬ್ರೇಷನ್ ಕೂಡ ಮಾಡ್ತಾರೆ. ಆನಂತರ ಫೀಲ್ಡ್ಗೆ ಬಂದಂಥ ಧ್ರುವ್ ಜುರೆಲ್ ಮತ್ತು ರವೀಂದ್ರ ಜಡೇಜಾ ಅಂತೂ ಹೇಳಲೇಬಾರ್ದು, ಆ ಥರ ಬ್ಯಾಟಿಂಗ್ ಆಡಿದ್ರು ಮತ್ತು ವೆಸ್ಟ್ ಇಂಡೀಸ್ನ ಬೌಲರ್ಸ್ಗಳನ್ನು ಬೆವರಿಳಿಸಿದ್ರು ಅಂತಲೇ ಹೇಳ್ಬೋದು. ಇನ್ನು ಧ್ರುವ್ ಜುರೆಲ್ ನೂರ ಇಪ್ಪತ್ತೈದು ರನ್ ಹೊಡೆದು ಔಟ್ ಆದರೆ ರವೀಂದ್ರ ಜಡೇಜಾ ನೂರ ನಾಲ್ಕು ರನ್ ಹೊಡೆದು ಇನ್ನೂ ಆಡ್ತಾ ಇದ್ದಾರೆ. ಇನ್ನು ಇವರಿಗೆ ಸಾಥ್ ಕೊಡ್ತಂಥ ವಾಷಿಂಗ್ಟನ್ ಸುಂದರ್ ಅವರು ಒಂಬತ್ತು ರನ್ ಆಡ್ತಾ ಕ್ರೀಸಲ್ಲೇ ಇದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.